ಹಲವು ಮಾತೇನು ನೀನೊಲೆದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪೂಜ್ಯ ಗುರುದೇವರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ದಿವ್ಯ ತಪಸ್ವಿಗಳು, ದಿವ್ಯ ತೇಜರು ಆದಂಥ ಪರಮಪೂಜ್ಯ ಅಮೃತಾನಂದ ಅಪ್ಪಗಳ ದಿವ್ಯ ಪಾದಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಎಲ್ಲ ಪೂಜ್ಯರ ಪಾದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಇಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಒಳ್ಳೆಯ ಮಾತುಗಳನ್ನು ಹೇಳಿದಂಥ ನಾಗ್ಟಾನ್ ಸರಲ್ಲಿ ಹಾಗೂ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ. ಈಗ ನಾವು ಏನು ಹೇಳಬೇಕಂದಿದ್ವೋ ಅದನ್ನೆಲ್ಲ ನಾಗ್ಟಾನ್ ಸರ್ ನಿಮಗೆ ಹೇಳೇ ಬಿಟ್ರು. ಏಳುವರಿ ಅಂತಂದ್ರೆ ಏಳುದು ಅಂತ ಅದರ ಅರ್ಥ. ಇಲ್ಲಿ ನಿಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷ ಆಯ್ತು ನಮಗೆ. ಏನು ಆರೂವರೆ ಅನ್ನೋದ್ರಾಗ ಇಂಥ ಒಂದು ವಾತಾವರಣದೊಳಗೆ ಮಸ್ತಾಗಿ ಬಂದು ಕುಂಡ್ರುದಂದ್ರೆ ಅದು ಅಪ್ಪಗಳ ಪ್ರವಚನದಾಗ ಮುಗೀತು ಅಂತ ನಾವು ತಿಳಿದಿದ್ವಿ. ಆದ್ರೆ ಅಮೃತಾನಂದ ಅಪ್ಪಗಳು ಮತ್ತೆ ಅದನ್ನು ಪ್ರಾರಂಭ ಮಾಡಿದ್ದು ಭಾಳ ಸಂತೋಷ ಆಗ್ಯದ. ಇದು ಹಿಂಗೆ ಹೆಚ್ಚು ಹೆಚ್ಚು ಬೆಳೀತಾ ಹೋಗಬೇಕು. ಯಾಕಂದ್ರೆ ಜ್ಞಾನ ಯೋಗಾಶ್ರಮ ಅಂತಂದ್ರೆ ಕಿಶೆ ಇಲ್ಲಾರದ ಯೋಗಾಶ್ರಮ ಅದು. ಅಪ್ಪಗಳ ಅಂಗಿ ಕಿಶೆ ಇರಲಿಲ್ಲ, ಅಮೃತಾನಂದ ಗುರುಗಳಿಗೆ ಅಂಗಿನೇ ಇಲ್ಲ. ಎಷ್ಟು ಆಶ್ಚರ್ಯ ಇಲ್ಲ, ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಅಂತದು. ಹಂಗೆ ಮತ್ತು ಅವ್ರ ಮಾತುಗಳು ಅಷ್ಟೇ ವಿಶೇಷವಾಗಿರ್ತಾವ. ಗಂಭೀರವಾದಂಥ ಅವರ ನಡೆ ನುಡಿ ಬಹಳ ವಿಶೇಷವಾದಂಥದ್ದು. ಹಂಗೆ ಅವರು ಅಷ್ಟೇ ಅಲ್ಲದ ಯೋಗಾಚಾರ್ಯರವರು ಒಂದೇ ದಿವಸಿನೊಳಗೆ ಇಡೀ ಬರೇ ಭಾರತ ದೇಶ ಅಲ್ಲ, ಬೇರೆ ಬೇರೆ ದೇಶದವರು ಎಲ್ಲಿ ಗೊತ್ತಿಲ್ಲಾರ್ದಂಥ ಒಂದು ಹಳ್ಳಿ ಬಾಲಗಾಂವ್ ಅಂತಿಲ್ಲ, ಬಾಲಗಾಂವ್ ಕಾತ್ರಾಳ್ ಅಂತದ, ಅದು ಯಾರಿಗೆ ಗೊತ್ತದ? ಬೇರೆ ಬೇರೆ ದೇಶದವರು ತಿರುಗಿ ಆ ಕಡೆ ನೋಡುವಂಗೆ ಒಂದೇ ದಿವಸನ್ಯಾಗ ಮಾಡಿದಂಥವ್ರು ಅವರು.
ಮತ್ತು ಬೇರೆ ಬೇರೆ ದೇಶದ ಯೂನಿವರ್ಸಿಟಿಯವರು ಅವರನ್ನು ಗುರುತಿಸಿ ಅವರಿಗೆ ಡಾಕ್ಟರೇಟ್ ಪದವಿ ಕೊಟ್ಟರು. ಅದಕ್ಕೆ ತಕ್ಕಂಗೆ ನಿಮ್ಮನ್ನೆಲ್ಲ ನೋಡಿಬಿಟ್ರೆ ಈಗ ಅವ್ರ ಪ್ರವಚನದ ಪ್ರಭಾವ ನಿಮ್ಮ ಮ್ಯಾಲೆ ಎಷ್ಟಾಗ್ಯದ ಅಂತ ನಮ್ಗೆ ಭಾಳ ವಿಶೇಷ ಆಗ್ಯದ. ಕಡಲೆವಾಡಿಗೆ ಬರ್ಬೇಕಂದ್ರು ಏನು ಹಳ್ಳ್ಯಾಗ ಬಂದ್ರೆ ಒಂದು ನಾಲ್ಕು ಜನ ಕೂತಿರ್ಬೋದು, ಬಂದು ಅಲ್ಲಿ ನಾವು ಏನು ಮಾಡೋದು ಅಂತ ನಾವು ತಿಳ್ಕೊಂಡಿದ್ವಿ. ಮುಂಜಾನೆ ನಾವು ಬರ್ಬೇಕಾದ್ರೆ ನಮ್ಮ ಗಾಡಿಗೆ ದಾರಿನ ಸಿಗೋಲ್ಲಾಗಿತ್ತು. ಅಷ್ಟು ಗಾಡಿ ಮ್ಯಾಲೆ ಗಾಡಿ ಬರಾಕತ್ತು. ನಾವು ಏನು ಆಶ್ಚರ್ಯ ಆತಂದ್ರೆ ಮತ್ತೆ ಎಲ್ಲಿ ಅಪ್ಪಗಳು ಪ್ರವಚನ ಹೇಳತ್ತಾರೆ ಏನಂತ ಅನಿಸ್ತು ನಮಗೆ. ಏನು ನಮ್ಗೆ ಒಂದು ಕ್ಷಣ ಆಶ್ಚರ್ಯ ಆತು. ಇದನ್ನೆಲ್ಲ ನೋಡಿ ಬಹಳ ಸಂತೋಷ ಆಗ್ಯದ. ಆಧ್ಯಾತ್ಮಿಕ ಚಿಂತನ ಅಂತರೂ ಮಾಡೋದಿದ್ದೇ ಇರ್ತದ. ಇಂಥ ವಾತಾವರಣದಾಗ ತಣ್ಣಗೆ ಬಂದು ಕುಂಡ್ರದ ಒಂದು ಆನಂದ. ಈಗೇನು ನೀವು ಕೂತಿರಲ್ಲ, ಎಷ್ಟು ಆನಂದ ಅದ. ಇದರಲ್ಲಿಂದ ಆರೋಗ್ಯ ಸುಧಾರಿಸ್ತದ, ಮನಸ್ಸಿನ ತಾಪಗಳು ಕಡಿಮೆ ಆಗ್ತಾವ, ಎಷ್ಟೋ ಒಳ್ಳೆ ಒಳ್ಳೇದಾಗ್ತದೆ. ಈಗೆಲ್ಲ ಕೂತೀರಿ, ಈಗ ಯಾವ ಜಾತಿ ಇಲ್ಲ, ಯಾವ ಮತ ಇಲ್ಲ, ಯಾವ ಪಕ್ಷ ಇಲ್ಲ, ಏನಿಲ್ಲ. ಮೊದಲೆಲ್ಲ ಹಳ್ಳಿಗಳು ಭಾಳ ಚಲೋ ಅಂತ ಹೇಳ್ತಿದ್ರು. ಈಗ ಎಲೆಕ್ಷನ್ ಬಂದು ಹಳ್ಳಿಗಳು ಭಾಳ ಗದ್ದಲ ಹಿಡ್ದಾವ ಇಲ್ಲ. ಈಗ ಹೆಣ್ಮಕ್ಳು ಅದ್ರಾಗ ಪಾತ್ರ ವಹಿಸಾಕತ್ತಾರ. ಇನ್ನು ಮನಿ ಮನಿ ಒಳಗೆ ಅದ, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿರ್ತಾರ. ಎಲೆಕ್ಷನ್ ಬತ್ ಅನ್ನೋದ್ರಾಗ ತಾಪ ಶುರು ಆಗ್ತಿರ್ತದೆ. ಅದು ಸರಿಯೋ ತಪ್ಪೋ, ಯಾವುದು ಬದುಕಿಗೆ ಬಹಳ ಮಹತ್ವ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವು. ಇದನ್ನೆಲ್ಲ ಮಾಡೋದು ಎದಕ್ಕೆ? ಸುಮ್ಮನೆ ನಾಲ್ಕು ದಿನ ಬಂದಿರ್ತೇವಿ, ಸಂತೋಷವಾಗಿ ಎಲ್ಲರೊಂದಿಗೆ ಇದ್ದು ಹೋಗೋದು ಭಾಳ ಮಹತ್ವ ಅಲ್ಲೇ. ಭಾಳ ದೊಡ್ಡ ಯೋಗಾಸನ ಮಾಡ್ತಾನ, ದಿನ ಜಗಳ ತೆಗಿತಾನ, ತಗೊಂಡು ಏನು ಮಾಡೋದು? ಎಲ್ಲರ ಜೊತೆ ಮಸ್ತಾಗಿರ್ಬೇಕು. ಹಳ್ಳಿ ಅಂದರೆ ಏನು ಸಾಮಾನ್ಯ ಏನು? ಇಂಥ ವಾತಾವರಣ ಮುಂಬೈದಾಗ ಹೋಗ್ರಿ ಎಲ್ಲಿ ಸಿಗ್ತದೆ? ದೊಡ್ಡ ದೊಡ್ಡ ಬಿಲ್ಡಿಂಗ್ ಸಿಗಬಹುದು, ಅಲ್ಲಿ ಬೇಕಾದಂಥ ವಾಹನಗಳು ಸೇರ್ತಾವ. ಆದ್ರೆ ಅಲ್ಲಿ ಬದುಕು ಜನರ ಕಠಿಣತೆ ಭಾಳ ಅದ. ನಿಮಗೆ ಏನದ ಏನು ಇಲ್ಲಿ ಎಂಥ ಶ್ರೀಮಂತಿಕೆ ಐತೆ. ನಾವಂತೀವಿ ನಾವು ಬಡವರು ಅಂಥೇಳಿ, ಆದ್ರೆ ನಾವು ಶ್ರೀಮಂತರು. ಹಿಂಗೆ ಬೈಲೆ ಎಲ್ಲಿ ಸಿಗ್ತದೆ? ಎಲ್ಲರೇ ಸಿಗ್ತದೆ ಏನು? ಮುಂಬೈ ಬೆಂಗಳೂರು ನೀವೆಲ್ಲ ನೋಡೀರಿ. ಈಗ ಅಲ್ಲಿ ಹೋಗಿ ನೋಡ್ರಿ, ಅಲ್ಲೇನು ಒಬ್ರನ್ನೊಬ್ರು ಹಂಗೆ ಒತಕ್ಕತಿರ್ತಾರೆ. ನೀವಿಲ್ಲಿ ಆರಾಮ್ ಬಂದು ಮಸ್ತಾಗಿ ಕುಂಡ್ರುದು, ಇಲ್ಲಿ ಇಂಥ ಅಪ್ಪಗಳು ಪ್ರವಚನ ಕೇಳೋದು, ಸೂರ್ಯನ ಬೆಳಕು ಬೀಳ್ತದ, ಎಲ್ಲ ವ್ಯವಸ್ಥೆ ಅದ. ಅದಕ್ಕೆ ಹಳ್ಳಿಗಳನ್ನು ಸುದ್ದಿಡ್ಬೇಕಂದ್ರೆ ಸ್ವಲ್ಪ ಎಲೆಕ್ಷನ್ ಕಡಿಮೆ ಮಾಡ್ಬೇಕಂತ. ಅದು ಭಾಳ ಚಲೋ. ಅದು ಹೆಂಗಾಗಿರ್ತದಂದ್ರೆ ಅವ್ರ ಮುಖ ಇವ್ರು ನೋಡೋದು ಬೇಡ, ಇವ್ರ ಮುಖ ಅವ್ರು ನೋಡೋದು ಬೇಡ.
ದೇವ್ರಂತಾನ ಯಾಕರೆ ಕೊಟ್ಟೇವಪ್ಪ ಇವ್ರಿಗೆ ಬದುಕ ಅಂತ ಅವ್ರಂತ. ಎಷ್ಟು ತಯಾರಿ ನಡೆದಿರ್ತದ ನೋಡ್ಬೇಕು. ಮತ್ತೇನು ಒಂದೇ ಎಲೆಕ್ಷನ್ ಬರ್ತದ, ಹಿಂಗೆ ಒಂದು ಆರು ತಿಂಗಳು ಅನ್ನೋದ್ರಾಗ ಮತ್ತೊಂದು ಬರ್ತಿರ್ತದ. ಅದಕ್ಕೆ ಅವತರನ್ನೆಲ್ಲ ಒಂದಿಷ್ಟು ಕಡಿಮೆ ಮಾಡಿ ಈಗ ಕೂತೀರಿ. ನೀವು ಯಾವ ಪಕ್ಷ ಅಂದ್ರೆ ನೆನಪಿರೋದಿಲ್ಲ ಈಗ ನಿಮಗೆ, ಯಾವ ಜಾತಿ ಅಂತ ನೆನಪಿರೋದಿಲ್ಲ. ತಲ್ಯಾಗ ಅಂಥದ್ದು ಇಂಥದ್ದು ಏನೇನೋ ಹಾಕೊಂಡದೇವಲ್ಲ, ಅವೆಲ್ಲ ಖಾಲಿ ಮಾಡೋದ ಸುಂದರ ಜೀವನಕ್ಕೆ ಕಾರಣ ಅಂತ ಅಪ್ಪಗಳು ಹೇಳ್ತಿದ್ರು. ಅಂಥ ಒಂದು ಕಾರ್ಯ ಇಲ್ಲಿ ಆಗ್ತದೆ. ಇಲ್ಲಿ ಇನ್ನೇನು ಹೆಚ್ಚಿಗೆ ಹೇಳುವಂಥದ್ದೇನಿಲ್ಲ. ಯಾಕಂದ್ರೆ ನಮ್ಮ ನಾಗಟಾನ್ ಸರ್ ವಿಶೇಷವಾಗಿ ಏನೇನು ಹೇಳಬೇಕು ಎಲ್ಲ ಹೇಳ್ಯಾರ. ಈಗ ಒಂದಿನ ಎಲ್ಲಾರೆ ಊಟ ಇತ್ತಂದ್ರೆ ಒಮ್ಮೆ ಊಟ ಮಾಡಿದ ಮ್ಯಾಲೆ ಮತ್ತೊಂದು ಊಟ ಮಾಡಕ್ಕೆ ಒಲ್ಲ ಅನ್ನಿಸ್ತದ ಇಲ್ಲ. ಈಗ ಹೊಟ್ಟೆ ತುಂಬ್ಯದ, ಅವ್ರ ಮಾತು ನೆನಪಿಟ್ಕೊಳ್ಳೋದು. ಏನು ಹೇಳಿದ್ರವರು ನೆನಪು ಹಾರಿರಿಲ್ಲ, ಭಾಳ ಚಲೋ ಅದು. ನೆನಪು ಹಾರೋದು ಒಂದು ದೊಡ್ಡದ. ಆದ್ರೆ ನಾವು ಏನೇನೋ ನೆನಪಿಟ್ಕೊಂಡಿರ್ತೇವೆ. ಯಾರು ಏನ್ರಿ ಅಂದದ್ದು ಭಾಳ ತಾಪು ವರ್ಷ ವರ್ಷಗಟ್ಟಲೆ ನೆನಪಿಟ್ಕೊಂಡಿರ್ತೇವೆ. ಅದನ್ನೂ ಸ್ವಲ್ಪ ತಲೆ ಅಂತ ತೆಗಿಯೋದು. ಈ ಪ್ರವಚನ ಅಂದ್ರೆ ಏನ್ರಿ ಭಾಳ ತಿಳ್ಕೊಂಡು ಹೋಗಾಕ ಬರೋದು ಅಲ್ಲಿ. ಇಲ್ಲೇ ನಾವು ನೀವು ಏನು ದೊಡ್ಡ ವೇದ ಶಾಸ್ತ್ರ ಓದ್ಬೇಕಂತ ಏನಿಲ್ಲ. ಇಲ್ಲಿ ಬರೋದು ಎದಕ್ಕಂದ್ರೆ ಏನೇನು ತಲೆಯಾಗೈತಿ ಅದನ್ನು ಖಾಲಿ ಮಾಡಾಕ ಬರೋದು. ಈಗ ಹಳ್ಳಿ ಈಗ ಸಿಟಿ ಒಳಗೆ ಡಸ್ಟ್ಬಿನ್ ಅಂತಿರ್ತಾವ, ಕೇಳಿರಿಲ್ಲ? ಕಸದ ಡೆಬ್ಬಿ ಅಂತಿರ್ತಾವ. ಕಸದ ಡೆಬ್ಬಿ ಅಂತಂದ್ರೆ ಅದ್ರಾಗ ಬ್ಯಾಡಾದದ್ದು ಬೇಕಾದದ್ದು ಎಲ್ಲ ಒಗ್ದಿರ್ತಾರೆ. ಬ್ಯಾಡಾದದ್ದ ಒಗ್ದಿರ್ತಾರೆ, ಬೇಕಾದ್ದೇನು ಒಗಿತಾರೆ ಕಸದ ಡೆಬ್ಬಿ. ಅದನ್ನು ಖಾಲಿ ಮಾಡ್ಬೇಕಾದ್ರೆ ಊರು ಹೊರಗೆ ಹೋಗಿ ಚೆಲ್ತಾರೆ, ಚೆಲ್ಲೋದಿಲ್ಲ? ಹಂಗ ನಮ್ಮ ಮನಸ್ನ್ಯಾಗ ಬ್ಯಾಡಾದ್ದು ಎಲ್ಲ ಹಾಕೊಂಡಿರ್ತೇವಲ್ಲ, ಅವ್ರು ಹೇಳಿದ್ದು ಇವ್ರು ಹೇಳಿದ್ದು, ಇಲ್ಲಿ ಮುಂಜಾನೆ ಬಂದು ಚೆಲ್ಲಿ ಹೋಗಿಬಿಡೋದು. ಭಾಳ ಚಲೋ ಇರ್ತದೆ. ಅದ್ರಾಗ ಈ ಇಂಡಿ ಭಾಗ ಅಂತಂದ್ರೆ ಶುದ್ಧವಾದ ಹವಾಮಾನ ಇರುವಂಥ ಭಾಗ ಇದು. ನೀವು ಹೆಮ್ಮೆಯಿಂದ ಇರ್ಬೇಕು ಈ ಜನ ಈ ಕಡೆ ಇಂಡಿ ಸಿಂದಗಿ ಭಾಗ ಅಂತಂದ್ರೆ. ನಾವು ಬಡವರು ಅಂತ ಇರಲೇಬಾರ್ದು. ಈಗ ಬೇರೆ ಬೇರೆ ಕಡೆ ಇಂಥ ಸ್ವಚ್ಛ ಗಾಳಿ ಅದು ಇದು ಎಲ್ಲಿ ಸಿಗೋದಿಲ್ಲ. ಹಿಂಗೆ ನಿಮ್ಮ ಪ್ರವಚನ ಬಹುಶಃ ಇಪ್ಪತ್ತಾರನೇ ತಾರೀಕಿನವರೆಗೆ ನಡೆಯುತ್ತದ ಕಾಣಿಸ್ತದ ಅಲ್ಲ? ಇಪ್ಪತ್ತಾರನೇ ತಾರೀಕು ಅನ್ನೋದ್ರಾಗ ಈಗ ಎಷ್ಟು ಜನ ಬಂದೀರಿ, ಇದರ ಡಬಲ್ ಜನ ಬರಂಗಾಗ್ಬೇಕು. ಮತ್ತು ಎದಕ್ಕೆ ಅಂತಂದ್ರೆ ಪ್ರಚಾರಕ್ಕಂತಲ್ಲ, ಸುಮ್ಮನೆ ಸಂತೋಷ ಪಡಾಕ, ಆನಂದ ಪಡಾಕ. ನಮ್ಗೆ ನಿಮ್ಗೆ ಎಂಥ ಸೌಭಾಗ್ಯ ಐತಿ. ಅಪ್ಪಗಳ ಹೋದ ಮ್ಯಾಲ ಇಂಥ ಒಂದು ವಾತಾವರಣ, ಇಂಥ ಒಂದು ಅವಕಾಶ ನಮಗೆ ಹೊಳ್ಳಿ ಸಿಗ್ತದ ಅಂತ ಗೊತ್ತೇ ಇರಲಿಲ್ಲ. ಇದನ್ನು ನೋಡಿ ನಮಗೆ ಹಿಂಗೆ ಅನ್ಸಾಕತ್ತದ. ಈಗ ಮತ್ತೆ ಏನು ಒಳಗೆ ಒಂದು ದುಗುಡ ಅಂತಾರ, ಈಗ ಸಂತೋಷ. ಒಂದು ಸಲ ವಾಕಿಂಗ್ ಹೋಗಿದ್ವಿ, ಅಪ್ಪಗಳ ಜೊತೆ ನಡೆದ ಘಟನೆ ಇದು. ಅಲ್ಲಿ ವಾಕಿಂಗ್ ಹೋದಾಗ ಅಲ್ಲೆಲ್ಲರೂ ಕುಂಡಿರ್ತಿದ್ವಿ. ಏನ್ರಿ ಅಪ್ಪಗಳ ನಿಮ್ಮಂಗೆ ಯಾರೂ ಆಗೋದಿಲ್ಲ ಅಂತ ಹಿಂಗೆ ಒಬ್ರು ಅಂದರು. ಅಪ್ಪಗಳು ಹೇಳಿದ ಮಾತದು, ಅಮೃತಾನಂದ ಗುರುಗಳು ಅದಾರಲ್ಲ ಅಂತ ಅಂದಿದ್ರು. ಅದು ಭಾಳ ವಿಶೇಷ. ಹಂಗ ಅವರು ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ ಮತ್ತು ಅವರ ಆ ಆಧ್ಯಾತ್ಮಿಕ ತಪಸ್ಸು ನಮ್ಮೆಲ್ಲರಿಗೂ ಸಿಗುವಂಗಾಗಲಿ. ಎಲ್ಲರ ಮನಸ್ಸು, ಎಲ್ಲರ ಏನದ ತಾಪಗಳೆಲ್ಲ ಕಡಿಮೆಯಾಗಿ ಸಂತೋಷವನ್ನು ಪಡುವಂಗಾಗಲಿ. ಈ ಕಡ್ಲೇವಾಡ ಮತ್ತು ಸುತ್ತಮುತ್ತ ಜನರ ಮೇಲೆ ಅಪ್ಪಗಳ ಕೃಪೆ ಯಾವಾಗಲೂ ಇರುವಂಗಾಗಲಿ. ಮೇಲಿಂದ ಮೇಲೆ ಇಂಥ ಸತ್ಸಂಗಗಳ ನಡೆಯುವಂಗಾಗಲಿ. ಮತ್ತೊಮ್ಮೆ ಯಾವಾಗಾರೆ ನಾವು ನೀವು ಕೂತಾಗ ಮತ್ತೆ ಸತ್ಸಂಗ ಇದ್ದೇ ಇರ್ತದಲ್ಲ. ಇನ್ನು ಮುಂದೆ ಪ್ರಸಾದ ಅದ ಏನು ಆದ್ಮೇಲೆ ಐತಿಲ್, ಹಿಂಗೆ ಊಟ ಮಾಡ್ಬೇಕಲ್ಲ, ಮಕ್ಕೊಂಡು ಬಿಡ್ಬೇಕು. ಇಲ್ಲೇ ಮಕ್ಕೊಳ್ಳೋದಲ್ಲ, ಮನೆಗೆ ಹೋಗಿ ಮಕ್ಕೊಳ್ಳೋದು. ಶಿಸ್ತು ಊಟ ಮಾಡಿ ಚೆನ್ನಾಗಿ ಕೆಲಸ ಮಾಡಿ, ಇದು ಏನು ತಲೆಯಾಂದ ಏನೇನೈತ್ಲ ಎಲ್ಲ ತೆಗೆದು ಆಮೇಲೆ ಅವಾಗ ನಮ್ಮ ಡೈಜೆಷನ್ ತಾನೇ ಚಲೋ ಆಗ್ತಿರ್ತದೆ. ಏನೇನ್ರಿ ತಲೆಯಾಗ ಹಾಕೊಂಡಿದ್ದಕ್ಕೆ ತಿಂದದ್ದು ಕರಗ್ತಿರಂಗಿಲ್ಲ. ಹಿಂಗಾಗಿ ಡಾಕ್ಟರ್ ಕಡೆ ಹೆಚ್ಚು ಹೋಗ್ತಿರ್ತೇವೆ. ಈಗ ನೀವ ನೋಡ್ರಿ, ಬಹುಶಃ ಈ ಒಂದು ಏಳೆಂಟು ದಿನದಾಗ ನಿಮಗೆ ಡಾಕ್ಟರ್ ಕಡೆ ಹೋಗ್ಬೇಕ ಅನ್ಸಿರ್ಲಕ್ಕಿಲ್ಲ. ಚಲೋ ಚಲೋ ಅಡಿಗೆ ಮಾಡಿರ್ತಾರ, ಒಳ್ಳೆ ಭಾವನೆಯಿಂದ ಎಂತೆಂಥ ಸದ್ಭಕ್ತರು ದಾನ ಮಾಡಿರ್ತಾರೆ. ಅದೇನ ಯಾರೇ ಕೊಟ್ಟದ್ದಂತಲ್ಲ, ಒಬ್ರು ಭಕ್ತಿಯಿಂದ ದಾನ ಮಾಡ್ತಾರ ಇಲ್ಲ ದಿನ ಒಬ್ಬೊಬ್ರು ಕೊಡ್ತಿರ್ತಾರ. ಎಂಥ ಸದ್ಭಾವನೆ ಅವ್ರಿಗೆ. ಬರೇ ಒಂದು ಮನ್ಯಾಗ ಉಣುದೇನಂತ ಹೇಳಿ ಇಷ್ಟು ನಸಕ್ನ್ಯಾಗ ಇಲ್ಲಿ ಕಾರ್ಯಕರ್ತರಿಗೆ ಅಭಿನಂದನೆ ಹೇಳ್ಬೇಕು ನಾವು. ಎಷ್ಟು ಶಿಸ್ತು ಮಾಡ್ಯಾರ ಅವರೆಲ್ಲ, ಹೌದಿಲ್ಲ? ಅದ್ರ ಹಿಂದೆ ಸಾಮಾನ್ಯ ಇರೋದಿಲ್ಲ. ಆಮೇಲೆ ಚೆನ್ನಾಗಿ ಊಟ ಮಾಡೋದು, ಹೆಂಗೆ ಉಣ್ಬೇಕಂತಂದ್ರೆ ಏನು ಅಲ್ಲಿ ಇಲ್ಲಿ ಚೆಲ್ಲಾರ್ದಂಗೆ ಶಿಸ್ತಾಗೆ ಉಣೋದು, ಮಸ್ತಾಗಿ ಏನು ಕೆಲಸ ಮಾಡೋದು, ಆರಾಮ್ ಮಕ್ಕೊಳ್ಳೋದು, ಅದು ಈ ಪ್ರವಚನದ ಪರಿಣಾಮ ಆಗ್ಬೇಕು. ಮತ್ತು ಈ ಪ್ರವಚನ ಕೇಳಿ ಹೊರಗೆ ಹೋಗೋದ್ರಾಗ ಜಗಳ ತಕೋತ ಹೋಗೋದಲ್ಲ. ಹಂಗೆ ಈ ಪ್ರವಚನ ಮುಗಿದ್ರಾಗ ಸುತ್ತ ಏನಂತಾರೆ ಹೊರಗಿನ ಜನರಿಗೆ ಅನ್ನಿಸ್ಬೇಕು, ಕಡ್ಲೆವಾಡಿ ಜನರಿಗೆ ಏನಾಗೈತಿ ಅನ್ನಿಸ್ಬೇಕು. ಯಾಕೆ ಹಿಂಗೆ ಸಮಾಧಾನ ಆದ್ರೆ ಇವರು ಇಷ್ಟೇ ಹಂಗಾದ್ರು, ಮೊದಲು ಜಗಳಾಡ್ತಿದ್ರಲ್ಲ ಅಂತ. ಜಗಳಾಡ್ತಿರಂತ ಅಲ್ಲ, ಹಂಗಿದ್ರಲ್ಲ ಅಂತ ಹಂಗೆ ಆಗಬೇಕು. ಅದಕ್ಕೆ ಅಪ್ಪಗಳ ಆಶೀರ್ವಾದ ನಿಮ್ಮ ಎಲ್ಲರ ಮೇಲೆ ಯಾವಾಗ ಇರಲಿ, ಯಾವಾಗಲೂ ಇರಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ, ಇನ್ನು ನಿಮಗೆ ಭಾಳ ಪ್ರಿಯವಾದ ಗುರುಗಳು ಅದಾರ, ಅವರು ಒಂದೆರಡು ತಮ್ಮ ಹಿತವಚನಗಳನ್ನು ಹೇಳ್ತಾರ. ನೀವು ಹಿಂಗೆ ಈ ಸತ್ಸಂಗವನ್ನು ಯಾವಾಗಲೂ ಮಾಡ್ತಾ ಇರ್ರಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಪ್ರಾರ್ಥಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.